ಇದು ಕೃಷ್ಣಾ ನದಿ, ಅದು ಮಂಟಪ ದೇವಾಪುರ ಅಂತ ಕೊಟ್ಟದ ಶಿಲ್ಪಿಗಿತ್ತಂತ.
ದೇವಪುರ ಅಂತ ಅದ್ರ ಇತಿಹಾಸ.
ಮತ್ತೆ ಅದು ಒಯ್ದು ಕೊಟ್ರಿ ಇವರು.
ಅವ್ರು
ನಮ್ಮ MLAಗಳು ಅವ್ರು ಇದ್ರಂಗೆ ತೊಗೊಂಬರಂತ ಕೋರ್ಟ್ ನಿರ್ಣಯ ಮಾಡ್ತಿ.
ಆ
ಅವ್ರು ತಂದರಲ್ಲ, ನೀವು ತೊಗೊಂಬರಿ, ನಿಮ್ಮದು ಅದು ಮಾಡಿ ನೋಡ್ತಾರೆ. ಅವ್ರು ಎಲ್ಲದ ಇಲ್ಲ, ಅದ್ಯಾಕೆ ಕೋರ್ಟ್ ತಿರುಗಾಡ್ತಿದ್ದಾರೆ. ಇದೇ ನಿಜವಾದ
ದೇವಾಪುರ ಲಕ್ಷ್ಮೀಶ.
ಲಕ್ಷ್ಮೇಶ್ವರ.
ನಮಗೆಲ್ಲ ಜೈಮಿನಿ ಭಾರತ ಗೊತ್ತು. ಜೈಮಿನಿ ಭಾರತವನ್ನು ಬರೆದವರು ಕವಿ ಲಕ್ಷ್ಮೀಶ. ಸಂಸ್ಕೃತದಲ್ಲಿದ್ದ ಜೈಮಿನಿ ಭಾರತವನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಕವಿ ಲಕ್ಷ್ಮೀಶ. ಯಾವ ಊರಿನವರು ಅಂತಂದು ಕೆಲವು ವಾದ ವಿವಾದಗಳು ಆದವು. ಆ ಟೈಮಲ್ಲಿ ಒಂದು ತಾಳೆಗರಿ ಮೇಲೆ ಕೃಷ್ಣಾ ನದಿಯ ಪಕ್ಕದಲ್ಲಿ ಶೆಳಗಿಯ ಮಂಟಪ ಎಂಬ ಒಂದು ಎರಡು ಅಕ್ಷರದ ಒಂದು ಸಾಲುಗಳು ಕಾಣ್ತು. ಆ ಸಾಲುಗಳನ್ನು ಆಧಾರವಾಗಿಟ್ಟುಕೊಂಡು ಇತಿಹಾಸಕಾರರು ಹುಡುಕಿಕೊಂಡು ಬಂದಾಗ ಸುರಪುರದ ದೇವಾಪುರನೇ ಕವಿ ಲಕ್ಷ್ಮೀಶನ ಊರು ಅಂತಂದು ಇತಿಹಾಸಕಾರರು ಒಪ್ಕೊಂಡ್ರು. ಅವತ್ತಿಂದ ಈ ಊರಿಗೆ ಕವಿ ಲಕ್ಷ್ಮೀಶನ ದೇವಾಪುರ ಅಂತಂದು ಅಫಿಷಿಯಲ್ಲಾಗಿ ಹೆಸರು ಬಂತು.